ಬೆಂಗಳೂರಿನಲ್ಲಿ ತರಾತುರಿಯಲ್ಲಿ ಆರ್ಸಿಬಿ ವಿಜಯೋತ್ಸವ ಆಯೋಜಿಸಿ ಹನ್ನೊಂದು ಜನರ ಸಾವಿಗೆ ಕಾರಣವಾದ ಹಾಗೂ ಪೊಲೀಸ್ ಅಧಿಕಾರಿಗಳ ಅಮಾನತು ಮಾಡಿದ ಕಾಂಗ್ರೆಸ್ ಸರ್ಕಾರದ ನಡೆ ಖಂಡಿಸಿ ಇಂದು ಬಿಜೆಪಿ ಕಾರ್ಯಕರ್ತರು ಕಲಬುರಗಿಯ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಶಾಸಕ ಬಸವರಾಜ್ ಮತ್ತಿಮೂಡ್, ಬಿಜೆಪಿ ಮಹಾನಗರ ಜಿಲ್ಲಾಧ್ಯಕ್ಷ ಚಂದು ಪಾಟೀಲ್, ಬಿಜೆಪಿ ಒಬಿಸಿ ಮೋರ್ಚಾ ಮುಖಂಡ ಅವ್ವಣ್ಣ ಮ್ಯಾಕಿ ಸೇರಿದಂತೆ ಇತರರು ನೇತೃತ್ವ ವಹಿಸಿದ್ದರು.
ಹುಚ್ಚು ಫೋಟೋ ಪ್ರಚಾರಕ್ಕಾಗಿ ಅಮಾಯಕರ ಬಲಿ ತೆಗೆದುಕೊಂಡ ಹುಚ್ಚು ಪ್ರಚಾರಕ್ಕಾಗಿ ಅಮಾಯಕರ ಬಲಿ ತೆಗೆದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಚಾರಕ್ಕಾಗಿ ಅಮಾಯಕರ ಬಲಿ ತೆಗೆದುಕೊಂಡ ಮುಖ್ಯಮಂತ್ರಿಗಳಿಗೆ, ಅಮಾಯಕರ ಬಲಿ ತೆಗೆದುಕೊಂಡಂತ ಡಿ ಕೆ ಶಿವಕುಮಾರ್ ಅವರಿಗೆ, ಹಚ್ರಿ ಹಚ್ರಿ, ವಿಫಲ ಗೃಹ ಮಂತ್ರಿಗೆ,
ಓಯ್, ಹಿಂದ್ ಹಿಂದ್ ಬರ್ರಿ ನೀವು, ನನ್ನ ಕಡೆಗೆ ಬರ್ಬೇಡ್ರಿ, ಆ ಕಡೆ ಹೋರ್ರಿ. ಓ, ಹಿಂದಕ್ಕಿಲ್ಲ ನೋಡ್ಬೇಕು, ಹಿಂದಕ್ಕೆ ತೋರಿ ಕ್ಯಾಮ್ರಾ.
ಬೋಲೋ ಭಾರತ್ ಮಾತಾ ಕಿ. ಅಮಾಯಕರನ್ನು ಬಲಿ ತೆಗೆದುಕೊಂಡ ಬೇಕೇ ಹುಚ್ಚು ಫೋಟೋ ಪ್ರಚಾರಕ್ಕಾಗಿ ಅಮಾಯಕರ ಬಲಿ ತೆಗೆದುಕೊಂಡ ಹುಚ್ಚು ಪ್ರಚಾರಕ್ಕಾಗಿ ಅಮಾಯಕರ ಬಲಿ ತೆಗೆದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ.
ಮೊನ್ನೆ ನಡೆದಂಥ ಮೂರನೇ ತಾರೀಕಿನ ದಿನ ರಾಯಲ್ ಚಾಲೆಂಜ್ ಬೆಂಗಳೂರು ಇರ್ತಕ್ಕಂಥ I P L ಇವತ್ತು ಟ್ರೋಫಿಯನ್ನು ಗೆದ್ದಿರ್ತಕ್ಕಂಥ ಕೆಲಸ ಸತತವಾಗಿ ಹದಿನೇಳು ವರ್ಷದಿಂದ ಇವತ್ತು ಆರ್ ಸಿ ಬಿ ಪ್ರಯತ್ನ ಮಾಡಿ ಹದಿನೆಂಟನೇ ಒಂದು ಕಪ್ಪನ್ನು ಇವತ್ತು ಗೆದ್ದಿರ್ತಕ್ಕಂಥ ಕೆಲಸ ಆರ್ ಸಿ ಬಿ ಮಾಡಿದೆ. ಇಡೀ ನಮ್ಮ Karnataka ರಾಜ್ಯದಿಂದ ಇವತ್ತು ಅಭಿನಂದನೆ ಕೂಡ ಸಲ್ಲಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲೂ ಕೂಡ ಮಾಡಿದ್ದೀವಿ. ಆ ಕಾರ್ಯಕ್ರಮ ನಡೀತಕ್ಕಂಥ ಇಲ್ಲಿವರೆಗೂ ಹದಿನೇಳು ವರ್ಷದಿಂದ ನಡೀತಕ್ಕಂಥ I P L trophy ಗೆದ್ದಂಥ ಎರಡು ದಿನ ಮೂರು ದಿನ ಬಿಟ್ಟು ಎಲ್ಲ ಸ್ಟೇಟ್ ಮಾಡ್ತಕ್ಕಂಥ ಸೆಲೆಬ್ರೇಟ್ ಮಾಡ್ತಕ್ಕಂಥ ಕೆಲಸ ಇವತ್ತೆಲ್ಲ ಇಡೀ ಸ್ಟೇಟ್ನಲ್ಲಿ ಆಗಿದೆ. ಆದರೆ ಇವತ್ತು ತಾರಾತುರಿಯಲ್ಲಿ ಇವತ್ತು Karnataka ದಲ್ಲಿ ಇವತ್ತು Karnataka ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಮಯದಲ್ಲಿ ಇವತ್ತು ಮೂರನೇ ತಾರೀಕಿಗೆ ಮ್ಯಾಚ್ ಮಿಡ್ ನೈಟ್ ಮೂರು ಹನ್ನೆರಡು ಗಂಟೆಗೆ ಮ್ಯಾಚ್ ಮುಗಿದ್ರು ಕೂಡ ಬೆಳಗಿನ ಅರ್ಲಿ ಮಾರ್ನಿಂಗ್ ಇವತ್ತು ಸೆಲೆಬ್ರೇಷನ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಕಾಂಗ್ರೆಸ್ ಸರ್ಕಾರದವ್ರು ಇವತ್ತು ಮಾಡಿದ್ರೆ, ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ರೆ. ಇವತ್ತು ಯಾವುದೇ ಕೂಡ ಪೊಲೀಸ್ ವ್ಯವಸ್ಥೆ ಇಲ್ಲದೆ ಇವತ್ತು ಪೊಲೀಸ್ ಅಧಿಕಾರಿಗಳು ಕೂಡ ಮಾಹಿತಿ ಕೊಡ್ತಕ್ಕಂಥ ಕೆಲಸ ಮಾಡಿ ಜನ ಬಹಳ ಸೇರ್ತಾ ಸೇರ್ತಾ ಇದ್ದಾರೆ. ಆದರೆ ಬಂದೋಬಸ್ತ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ಆದರೆ ಇವತ್ತು ತಕ್ಷಣ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು. ಹನ್ನೊಂದು ಜನ ಇವತ್ತು ಇವತ್ತು ಸಹೋದರ ಸಹೋದರಿ ಇವತ್ತಂತ ಕಾಲ್ತುಳಿತದಲ್ಲಿ ಮರಣ ಹೊಂದಿದರೆ ಅವ್ರಿಗೆ ಸೂಕ್ತವಾದಂಥ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ಅದು ಅಮಾಯಕರಿದ್ದಂಥ ಪೊಲೀಸ್ ಅಧಿಕಾರಿಗಳು, ಇವತ್ತು ಕಮಿಷನರ್ಗಳು, ಇವತ್ತು ನಿಷ್ಠವನ್ನೇ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಅವ್ರು ಮಾಡಿದಂಥ ತಪ್ಪಿಗೆ ಇವತ್ತು ಪೊಲೀಸ್ ಅಧಿಕಾರಿಗಳು ಸಸ್ಪೆನ್ಷನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇಡೀ ಭಾರತೀಯ ಜನತಾ ಪಾರ್ಟಿಯ ಪೊಲೀಸ್ ಅಧಿಕಾರಿಗಳ ಜೊತೆ ನಿಲ್ಲುತ್ತದೆ. ಇವತ್ತು ಈ ಖಂಡನೆ ಮಾಡ್ತಕ್ಕಂಥ ಕೆಲಸನೂ ಭಾರತೀಯ ಜನತಾ ಪಾರ್ಟಿಯ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವ ವಿಜಯನಗರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದೀವಿ.
ಯಾರ?
ಯಾವುದೇ ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿದ್ರೆ ಯಾವ ರೀತಿ ಕಾರ್ಯಕ್ರಮ ಮಾಡಲ್ಲ, ಆಳುಗಳನ್ನ ತುಳಿತಕ್ಕಂಥ ಕೆಲಸ ರೀತಿ ಕಾಂಗ್ರೆಸ್ ಅವರು ಮಾಡ್ತಾರೆ. ಆದರೆ ಇವತ್ತು ನಡೆದಂತ ಮೊನ್ನೆ ನಡೆದಂತ ಈ ಕಾಲ್ತುಳಿತದಲ್ಲಿ ಇವತ್ತು ಹನ್ನೊಂದು ಜನ ಯುವಕರು ಇವತ್ತು ಮರಣ ಹೊಂದಿದಂತ ನಾವು ನೋಡಿದ್ರೆ ಇವತ್ತಿನ ದಿನ ಅದರಲ್ಲಿ ಕೂಡ ಪೊಲೀಸ್ ಅಧಿಕಾರಿಗಳು ಯಾವುದೇ ಕೂಡ ಅದರಲ್ಲಿ ಕೈ ಇಲ್ಲ ಅಂತಂದ್ರು ಕೂಡ ಇವತ್ತು ಹನ್ನೊಂದು ಪೊಲೀಸ್ ಅಧಿಕಾರಿಗಳು ಇವತ್ತು ಸಸ್ಪೆನ್ಷನ್ ಮಾಡಿದಂತಲ್ಲಿ ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷ ನೇತೃತ್ವದಲ್ಲಿ, ವಿಜಯಣ್ಣವ್ರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದೇವೆ. ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ವೆಲ್ಫೇರ್ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಕೂಡ ನಾವು ಬೆಂಬಲ ಈ ಹೋರಾಟದಲ್ಲಿ ಭಾರತೀಯ ಜನತಾ ಪಾರ್ಟಿ ನಗರ ಅಧ್ಯಕ್ಷರಾದಂತ ನಂದು ಪಾಟೀಲ್ ಅಣ್ಣವರು, ಶಿವೋಗಿ ನಾಗಣ್ಣನವರು, ಉಮೇಶ್ ಪಾಟೀಲ್ ಅವರು, ಬೆಳಗ್ಗೆ ಮಹಾದೇವ್ ಬೆಳಗ್ಗೆ ಅಣ್ಣವರು, ಅಪ್ಪು ಕಣಿಕೆ ಅಣ್ಣವರು, ಅನೇಕ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಒಬಿಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾದಂತ ಅನೇಕ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲರೂ ಕೂಡ ಇವತ್ತು ಪಾಲ್ಗೊಂಡಿದ್ದಾರೆ. ಇವತ್ತಿನ ಈ ಹೋರಾಟ ಕೂಡ ನಾವು ನಮ್ಮ ಪೊಲೀಸ್ ಅಧಿಕಾರಿಗಳನ್ನು ಬೆಂಬಲ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.